ಚಾನ್ಸ್ ಲಕ್ ಅಂತಾನೆ ನೀವು ಹೇಳ್ಬೋದು, ನಿಮಗೆ ಬರುತ್ತೆ ಮನ ಒಲಿಸ್ಲಿಲ್ಲ ಅನ್ನೋ ಒಂದು ಕಾರಣ. ಸೊ ನಾನು ಅವ್ರ ಮನ ಒಲಿಸಿ ನಾನು ಕ್ಯಾಪ್ಟನ್ ಆಗಬೇಕಾಗಿರೋದು ಏನೂ ಇಲ್ಲ ಯಾಕೆ ಅನ್ನೋ ಒಂದು ಮಟ್ಟಕ್ಕೆ ಬಂದಿರ್ತಾರೆ. ಆಮೇಲೆ ದೇವರ ಆಶೀರ್ವಾದ ನೀವು ಆಗ್ತೀರಾ ಆ ಮಂತ್ರದ ಮೂಲಕ. ಸೊ ಅದು ಹೆಂಗೆ ಅನ್ಸುತ್ತೆ ಆ ಟೈಮಲ್ಲಿ? ಅಷ್ಟೊಂದು ಜೊತೆಲಿದ್ವಿ, ಅಷ್ಟೊಂದು ಒಳ್ಳೊಳ್ಳೆ ಫೀಲಿಂಗ್ಸ್ನ ಶೇರ್ ಮಾಡ್ತಾ ಇದ್ವಿ, ಇಷ್ಟೊಂದು ಡೆಡ್ ಆಪೋಸಿಟ್ ನಾನು ಬಂದು ಒಂದು ಮನ ಒಲಿಸ್ಬೋದಿತ್ತಲ್ಲ, ಅವ್ರು ಕ್ಯಾಪ್ಟನ್ ಆಗ್ಬೋದಿತ್ತಲ್ಲ ಅನ್ನೋ ಒಂದು ಥಾಟ್.
ಅದು ಹೇಳ್ತೀನಿ ನಾನು, ಬಟ್ ಅವ್ರಿಗೆ ಅವರು ಇಲ್ಲ ಸ್ವಾಭಿಮಾನ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಸಿ ಮನಸ್ತಾಪ ಇದ್ದಿದ್ದು ಮಂಜು ಅವ್ರ ಜೊತೆ, ನಾನು ಯಾವತ್ತೂ ಜಗಳ ಆಡಿಲ್ಲ, ನನ್ನ ಹತ್ರ ಬಂದು ಕೇಳ್ಬೋದಿತ್ತಲ್ವಾ ಅಂತ ಹೇಳ್ತೀನಿ.
ಅದೇ ಯಾಕೆ
ನಂಗೆ ಅದು ಅವ್ರು ಹೇಳೋದು ಸ್ವಾಭಿಮಾನ ನನಗೆ ಕೇಳ್ಬೇಕು ಅನ್ಸ್ಲಿಲ್ಲ. ಮೊನ್ನೆ ಒಂದು ರೀಸನ್ ಕೊಡ್ತಾರೆ, ನಾನು ಮೂಗ್ಬಿಟ್ಟು ಕೇಳ್ತೀನಿ ನೀವು ಕೊಡಲ್ಲ, ಅವತ್ತು ಅನ್ಕೊಂಡೆ ನಿಮ್ಮನ್ನ ಏನೂ ಕೇಳಬಾರ್ದು ಅಂತ. ಹಾಗೇನೂ ಇಲ್ಲ, ಅದ್ರ ಹಿಂದೆ ಅವ್ರು ಬಹಳಷ್ಟು ಥಿಂಗ್ಸ್ನ ನಾನು ಕೇಳಿದ್ದಾರೆ, ನಾನು ಕೊಟ್ಟಿದ್ದೀನಿ. ಈಗಲೂ ಐದು ಐದಾದ್ಮೇಲೆ ಈಗ ಮೊನ್ನೆ ಮೊನ್ನೆ ಎಲ್ಲ ಭಾಳಷ್ಟು ಥಿಂಗ್ಸ್ನ ಶೇರ್ ಮಾಡಿದ್ದೀವಿ, ಅವ್ರು ಕೊಡ್ತಾರೆ ನಾನು ಕೊಡ್ತೀನಿ, ಇದೆಲ್ಲ ಆಗುತ್ತೆ. ಆ ಮೂಗ್ಬುಟ್ಟಿನ ವಿಚಾರ ಬರೋದು ಒಂದು ಟಾಸ್ಕ್ ಮಧ್ಯದಲ್ಲಿ. ಸೊ ಮಹಾರಾಜ ಅನ್ನೋರು ಇರ್ತಾರೆ, ನಾನು ಅವ್ರನ್ನ ಕೇಳಬೇಕಾಗತ್ತೆ, ಅದು ಅವ್ರಿಗೆಲ್ಲೋ ಬೇಜಾರಾಗಿದೆ ಅಂತ ಅವ್ರು ಹೇಳಿದ್ದಾರೆ. ಬಟ್ ಏನೇನಿದೆ ನನಗೆ ಅವ್ರ ಮೈಂಡಲ್ಲಿ ಯಾವ ಆಟ ಓಡ್ತಿದೆ, ಅವ್ರು ಹೇಗೆ ಯೋಚನೆ ಮಾಡಿದ್ದಾರೆ ಕಂಪ್ಲೀಟ್ಲಿ ಕೂತಿಲ್ಲ. ಮೋಕ್ಷಿತ ಅದು ಫಸ್ಟ್ ಏನು ಕನೆಕ್ಷನ್ ಇತ್ತು, ಆಮೇಲೆ ಅದು ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಅದೇನು ತಿನ್ ಸ್ಟ್ರಿಂಗ್ ಕನೆಕ್ಷನ್ ಇದೆ ಇಲ್ಲ ಅಂತಲ್ಲ, ತಿನ್ ಸ್ಟ್ರಿಂಗ್ ಏನಿತ್ತು ಅಷ್ಟೇ ಅದು ಉಳ್ಕೊಂಡಿದೆ. ಇದೇ ಫ್ರೆಂಡ್ಶಿಪ್ಪು. ಬಟ್ ಮತ್ತೆ ಆ ಥಿಕ್ ಫ್ರೆಂಡ್ಶಿಪ್ ಆಗಕ್ಕೆ ಸಾಧ್ಯ ಆಗಲಿಲ್ಲ. ಮಾತಾಡ್ತಿದ್ವಿ, ಖುಷಿ ಇರ್ತಿದ್ವಿ. ಸೊ ಗೊತ್ತಿಲ್ಲ ಅವ್ರ ತಲೆಯಲ್ಲಿ ಏನು ಓಡ್ತಿದೆ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಈ ಕೊನೆವರೆಗೂ ಆ ಒಂದು ಫ್ರೆಂಡ್ಶಿಪ್, ಆ ಥಿಕ್ನೆಸ್, ಆ ಬಾಂಡಿಂಗ್ ಅಷ್ಟಾಗ್ಲಿಲ್ವಾ?
ಆಗ್ ಆಗಲಿಲ್ಲ ಆಗಲಿಲ್ಲ ನನಗೆ ಇಲ್ಲಿ ಮತ್ತೆ ಈ ಕಡೆ ಮಂಜು ಅವ್ರ ಜೊತೆನೂ ಅದಾಗಬಾರ್ದು ಅನ್ನೋದಿತ್ತು, ಫ್ರೆಂಡ್ಶಿಪ್ ಬರಬಾರ್ದು ಅನ್ನೋದಿತ್ತು, ಮನಸ್ತಾಪಗಳ ಆಗ್ತಿತ್ತು.
ನಾರ್ಮಲ್
ಈಗ ನಮ್ಮ ಫ್ರೆಂಡ್ಶಿಪ್ ಅಂತೂ ಪಾಸ್ ಆಗಿದೆ. ನಾವು ಕೂತು ಮಿಸ್ ಮಾಡ್ಕೊಳಕ್ ಶುರು ಮಾಡಿದ್ವಿ ಮನೇನಾಗ್ಲಿ ಆ ಮೂಮೆಂಟ್ಸ್ಗಳನ್ನ, ಬಟ್ ಆ ಥಿಕ್ ಫ್ರೆಂಡ್ಶಿಪ್ ಬರಲಿಲ್ಲ. ಹ್ಮ್
ಆಮೇಲೆ ನಿಮ್ಮ ಮತ್ತು ಮಂಜು ಅವ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿ ಹೋಗ್ತಾ ಇರ್ತಾರೆ. ಸೊ ಅವ್ರು ಕ್ಯಾಪ್ಟನ್ ಆಗಲಿ ಅಂತ ನೀವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀರಾ, ಖುಷಿ ಪಡ್ತೀರಾ, ಆ ಖುಷಿ ಮುಖದಲ್ಲಿ ಕಾಣ್ತಾ ಇರುತ್ತೆ. ಬಟ್ ಹೋಗ್ತಾ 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 ಹೆಂಗಾಯ್ತು, ಏನಾಯಿತು, ಸಿಕ್ಕಾಪಟ್ಟೆ ಜನ ನಿಮ್ಮನ್ನ ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಂಜು ಅವ್ರು ಫಸ್ಟ್ ಹಂಗಿದ್ರು, ಯಾರು ಮಾತು ಕೇಳ್ತಿರ್ಲಿಲ್ಲ, ಫುಲ್ ಅಗ್ರೆಷನ್ ಅದು ಇದು ಬರ್ತಾ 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 ಏನೋ ಆದರೂ ಒಂದು ಸ್ಟೇಟ್ಮೆಂಟ್ ಒಬ್ರು ಪಾಸ್ ಮಾಡ್ತಾರೆ, ಈಗಲೂ ನೆನಪಿದೆ, ಹುಲಿಯಾಗಿದ್ದ ಮಂಜು ಹಾಲು ಕುಡಿಯೋ ಬೆಕ್ ಥರ ಆದರು, ಸೊ ಅದಕ್ಕೆ ನೇರವಾದ ಕಾರಣ ಗೌತಮಿ ಅನ್ನೋದೆಲ್ಲ ಹೇಳಿದ್ರು.
ಹ್ಮ್ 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 ನಾನು ಅದಕ್ಕೆ ಇನ್ಫ್ಲೂಯೆನ್ಸೇ ಮಾಡದೇ ಇರೋ ಕಾರಣ ನಂಗೇನೂ ಅನ್ಸೋದಿಲ್ಲ.
ಸೊ ಅವಾಗ ನಿಮ್ ಅನ್ಸೋದೇನು ಆ ಟೈಮಲ್ಲಿ?
ನೀವು ಆಟನ ನೋಡ್ತಾ ಇರೋ ರೀತಿ ಆಗಿದೆ. ಸೊ ನನ್ನ ರಿಯಾಕ್ಷನ್ ಅದ್ರ ಬಗ್ಗೆ ಏನೂ ಇರಲಿಲ್ಲ. ಇನ್ಫ್ಯಾಕ್ಟ್ ನಾನು ರಿಯಾಕ್ಟೇ ಮಾಡೋದಿಲ್ಲ ಆ ಸ್ಟೇಟ್ಮೆಂಟ್ಗಳಿಗೆ, because ನನ್ನ ಉದ್ದೇಶ ಇರಲಿಲ್ಲ. ನಾನು ಆ ಉದ್ದೇಶಗಳಿದ್ದಿದ್ರೆ ಇವತ್ತು ನಾನು ಫಿನಾಲೆನಲ್ಲಿ ಇರ್ತಾ ಇದ್ದೆ, ಮಂಜು ಅವ್ರು ಹೊರಗಿರ್ತಿದ್ರು ಅನ್ಸುತ್ತೆ. ಅವ್ರನ್ನ ಬೆಕ್ಕು ಮಾಡಿ ಹಾಗೆ ಮನೆಗೆ ಕಳಿಸ್ಬೋದಾಗಿತ್ತು. ಅಲ್ಲಿ ಎಲ್ಲೂ ನಾನು ಆ ಉದ್ದೇಶ ನನಗಿರಲಿಲ್ಲ. ಆ್ಯಂಡ್ ಮಂಜು ಅವರು ನಾಟ್, ಅವ್ರು ದಡ್ರಲ್ಲ, ಅವ್ರ ಮಗು ಅಲ್ಲ, ಅವ್ರಿಗೆ ಗೊತ್ತು ಅವ್ರ ಆಟ ಏನು ಅಂತ, ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಗಮನ ಇದೆ. ಅವ್ರು ನನ್ನ ಮಾತುಗಳನ್ನ ಕೇಳಬೇಕು ಅಂತಿಲ್ಲ, ಒಳ್ಳೇದನ್ನ ಕೂತು ಇದು ಹಿಂಗೆ ಆಗ್ತಿದೇನೋ ಅಂತ ಹೇಳಿ ಕೂತು ಮಾತಾಡಿದ್ದೆ. ಆಟನ ಈ ರೀತಿ ಆಡ್ಬೇಕಂತ ನಾನು ಎಲ್ಲೂ ಹೇಳಿಲ್ಲ.
ಬಟ್ ನಿಮ್ಮ ಮೇಲೆ ತುಂಬ ಡಿಪೆಂಡ್ ಆಗಿದ್ರು ಅಂತ ಅನಿಸ್ಲಿಲ್ವ?
ಅದು ಎಮೋಷ್ನಲಿ ತುಂಬ ಡಿಪೆಂಡ್ ಆಗಿದ್ರು. When I when I say friendship ಬೇಡ, ಇಲ್ಲ ಅವ್ರಿಗೆ ಫ್ರೆಂಡ್ಶಿಪ್ ಬೇಡ ಅನ್ನೋದು ಇರಲೇ ಇರಲಿಲ್ಲ. ಹೆಂಗೆ how can I be without talking ಅನ್ನೋ ಪರ್ಸೆಪ್ಷನ್ ಬರ್ತಿತ್ತು. ಅಥವಾ ಅವ್ರು ಮತ್ತೆ ವಾಪಸ್ ಬಂದು ಮಾತಾಡ್ಸಿದ ಮೂಮೆಂಟ್ಗಳಿದೆ.
ಮಾತಾಡಿಸ್ದಾಗ ನಂಗೆ ರೂಢಾಗಿರೋದಕ್ಕೆ ಆಗ್ತಿರ್ಲಿಲ್ಲ. As it is a very genuine friendship, ನಾನು ವಾಪಸ್ ಮಾತಾಡ್ಸಿದ್ದೆ, it's okay ಆಯಿತು ಅಂತ ಹೇಳಿ. ಬಟ್ ಸದ್ಯಕ್ಕೆ ಫ್ರೆಂಡ್ಶಿಪ್ ಪಾಸ್ ಆಗಿದೆ. ಅದು ಫ್ರೆಂಡ್ಶಿಪ್ ಅನ್ನೋದು ಇಲ್ಲ, ಮಾತಾಡ್ತಿದ್ದೀವಿ ಅಷ್ಟೇ ಕಂಟೆಸ್ಟೆಂಟ್ ಆಗಿ. ಇನ್ನೊಂದು ಅದು ಗೆಳೆಯ ಗೆಳತಿ ಅಂತ ಕರೆಸ್ಕೊಳ್ಳೋದು ಪಾಸ್ ಆಗಿದೆ. ಫ್ರೆಂಡ್ಶಿಪ್ ಬ್ರೇಕ್ ಅಂತೂ ಆಗಿಲ್ಲ. That is there.